Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಆಟ ಆಡ್ತಾ ಇರ್ತಾರೆ. ಆಗ ಮ್ಯಾನೇಜರ್ ಒಬ್ಬರು ಬಂದ್ಬಿಟ್ಟು, ನೋಡಿ ನಿಮಗೆಲ್ಲ ಗೇಮ್ಸು ಅರೇಂಜ್ ಮಾಡಿದ್ದೀವಿ, ನೀವು ಆರಾಮಾಗಿ ಎಂಜಾಯ್ ಮಾಡಿ ಅಂತ ಹೇಳೋದಾಗ ಈ ಕಡೆ ಒಬ್ಬರೊಬ್ಬರೇ ಬಂದು ಒಂದು ಚೀಟಿ ತೆಗೆದು ಅದರಲ್ಲಿ ಏನಿರುತ್ತೆ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಫಸ್ಟು ಗುಂಡಣ್ಣ ತೆಗೆದು ಅವನಿಗೆ ಡ್ಯಾನ್ಸ್ ಬಂದಿರೋದು ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಅವನು ನಾನು ಕಲ್ತಿರೋದಕ್ಕೆ ಅದೇ ಅಂಕಲ್ಲೇ ಕಾರಣ, ಹಾಗಾಗಿ ನಾನು ಬಾಕ್ಸಿಂಗು ಸ್ಟೆಪ್ ತೋರಿಸ್ತೀನಿ ಅಂತ ಹೇಳಿ ಬಾಕ್ಸಿಂಗು ಸ್ಟೆಪ್ ತೋರಿಸ್ತಾನೆ. ಆಮೇಲೆ ನೆಕ್ಸ್ಟು ಇನ್ಯಾರಾದರೂ ಕರೀರಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಒಂದು ಹೊಸ ರೂಲ್ಸ್ ತರೋಣ, ನೀವು ಆದಮೇಲೆ ಯಾರು ಕೂಗ್ತೀರೋ ಅವ್ಳು ಬಂದು ನೆಕ್ಸ್ಟ್ ಮಾಡಬೇಕು ಅಂತ ಹೇಳಿದಾಗ, ಹಾಗಾದರೆ ಪೂಜೆನೇ ಕರೀರಿ ಕರೀರಿ ಅಂತ ಇರ್ತಾರೆ. ಆದರೆ ಗುಂಡಣ್ಣ ಏನು ಮಾಡ್ತಾನೆ, ಕಿಶನನ್ನು ಕರೀತಾನೆ. ಆಗ ಅವನಿಗೆ ಡ್ಯಾನ್ಸ್ ಬಂದಾಗ ಡ್ಯಾನ್ಸ್ ನಾನು ಒಬ್ಬನೇ ಹೆಂಗೆ ಮಾಡಲಿ, ಪೂಜೆನೂ ಬರಬೇಕು ಅಂತ ಹೇಳಿ ಇಬ್ಬರು ಸೇರಿ ಡ್ಯಾನ್ಸ್ ಮಾಡ್ತಾರೆ. ಒಬ್ರಿಗೊಬ್ರು ತುಂಬ ಖುಷಿಯಾಗಿರ್ತಾರೆ. ಈ ಕಡೆ ಶ್ರೇಷ್ಠಂದು ಬಂದಾಗ ಶ್ರೇಷ್ಠ ಮನೆ ಬಗ್ಗೆ ಅಂತ ಹೇಳಿದಾಗ ಅವ್ರ ಮನೆ ಬಗ್ಗೆ ಏನು ಹೇಳೋದು ಅಂತ ಅಂದ್ಕೊಂಡು, ನಾನು ನಮ್ಮಪ್ಪ ಅಮ್ಮ ಅವ್ರ ಜೊತೆ ಬಾಲ್ಯದಲ್ಲಷ್ಟೇ ನೆನಪಿರೋದು, ಆಮೇಲೆ ಅವರಿಂದ ದೂರ ಆದೆ. ನನಗೂ ಅವರಿಗೂ ಅಷ್ಟು ಒಂದು ಸಣ್ಣ ಗಲಾಟೆಗೆ ಮಾತು ಬಿಟ್ಟಿದ್ದೀವಿ, ದೂರ ಆಗಿದ್ದೀವಿ ಅಂತ ಹೇಳಿ ಮಾತ್ರ ಅಂತಾಳೆ. ನೆಕ್ಸ್ಟ್ ಇನ್ಯಾರು ಅನ್ಬೇಕು ಅಂದಾಗ ಕುಸುಮ ಅತ್ತೆ ಅಂತ ಹೇಳಿ ಕರೀತಾಳೆ. ಈ ಕಡೆ ಕುಸುಮ ಅವರಿಗೆ ಜಾನಪದ ಹಾಡು ಬರುತ್ತೆ. ಹಾಗೆ ಈ ಕಡೆ ತಾಂಡವ್ ಯೋಚನೆ ಮಾಡ್ತಾ ಇರ್ತೀನಿ. ಜಾನಪದ ಹಾಡೆಲ್ಲ ಆದಮೇಲೆ ಫ್ರೆಂಡು ನೀನು ಎದ್ದೋಳು ಫಸ್ಟು ಅವನ ಪಕ್ಕದಿಂದ ಅಂದಾಗ, ಯಾಕೆ ಫ್ರೆಂಡ್ ಏನಾಯಿತು, ಯಾಕೆ ಕೇಳತ್ತಿ ಏನಾಯಿತು ಅಂದಾಗ, ನೀನು ಎದ್ದೋಳು, ಅವನು ಯಾರೋ ಅಲ್ಲ, ಅವನೇ ನನ್ನ ಮಗ, ನಮ್ಮ ಭಾಗ್ಯನ ಜೀವನನ ಹಾಳು ಮಾಡಿದವನು, ಅವನಿಂದ ನಮ್ಮ ಭಾಗ್ಯ ಎಷ್ಟು ಕಣ್ಣೀರು ಹಾಕಿದಾಳೆ ಗೊತ್ತಾ, ಅವಳನ್ನ ಬಿಟ್ಟು ಮಕ್ಕಳನ್ನ ಬಿಟ್ಟು ಇವನು ಇನ್ನೊಂದು ಮದುವೆ ಆಗಿದ್ದಾನೆ, ಈ ಶ್ರೇಷ್ಠನೇ ಅವನ ಹೆಂಡ್ತಿ, ಇವನಿಂದ ಬರೀ ಭಾಗ್ಯ ಅಷ್ಟೇ ಅಲ್ಲ ನನ್ನ ಮೊಮ್ಮಕ್ಕಳನ್ನು ತುಂಬ ಕಷ್ಟ ಅನುಭವಿಸಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಕಿ ತುಂಬ ಸಿಟ್ಟು ಬಂದುಬಿಡುತ್ತೆ. ಅದಕ್ಕೆ ಹೌದಾ ಅಲ್ಲ ಬ್ರದರ್ ಅಂತ, ಬ್ರದರು ಇಲ್ಲ ಏನೂ ಇಲ್ಲ, ಇನ್ನು ಈಗ ಹೊರಟೋಗು, ನೀನು ಇಲ್ಲಿರಬೇಡ ಅಂತ ಹೇಳಿ ಕೂಗಾಡ್ತಾನೆ. ತಾಂಡವ್ ಏನಾರು ಹೇಳಕ್ಕೆ ಬರಬೇಕಾದ್ರೆ ಹೇಳಕ್ಕೆ ಕೇಳೋಕ್ಕೇನಿಲ್ಲ, ನಿನ್ನನ್ನೇನು ಮಾಡ್ತೀನಿ ನಂಗೆ ಗೊತ್ತಿಲ್ಲ, ಹೊರಟೋಗ್ಬಿಡು ಇಲ್ಲಿಂದ, ಹೆಂಗೋಗೋದು ಈ ರಾತ್ರಿಲಿ, ಹೆಂಗೋಗೋದು ಅಂದರೆ ಅವ್ರ ಜೀವನ ಹಾಳು ಮಾಡೋಕ್ಕಾಗಿತ್ತು, ಈಗ ಹೆಂಗೋಗೋದು ಅಂತ ಕೇಳ್ತಾ ಇದೆಯಲ್ಲ ಅನ್ನೋ ಹಾಗೆ ಬೈ ಬೈದಂಗೆ ಕನ್ಸು ಕಾಣ್ಬಿಟ್ಟು ಇಲ್ಲ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾನೆ. ಆಗ ಯಾಕೆ ಬ್ರದರ್ ಏನಾಯಿತು ಅಂತ ಹೇಳಿ ಅದಕ್ಕೆ ಕೇಳಿದಾಗ ಏನಿಲ್ಲ ಒಂದು ಕೆಟ್ಟ ಕನಸು ಅಂತ ಹೇಳಿ ಹೇಳ್ತಾನೆ. ನೀರು ಕೊಟ್ಟು ಸುಧಾರಿಸಾದ್ಮೇಲೆ ಈ ಕಡೆ ಒಬ್ರೊಬ್ಬರು ಒಂದೊಂದು ಹೇಳಬೇಕಾದ್ರೆ ಈ ಕಡೆ ಆದಿಗೆ ಬರುತ್ತೆ, ಅವ್ರ ಪ್ರೀತಿ ಬಗ್ಗೆ ಬರುತ್ತೆ, ಪ್ರೀತಿ ಬಗ್ಗೆ ಹೇಳಬೇಕು ಅಂತ ಹೇಳಿ. ಆಗ ಇಲ್ಲ ಈ ಟಾಪಿಕ್ ನಾನು ಹೇಳೋಕ್ಕಾಗಲ್ಲ, ಬೇರೆ ಟಾಪಿಕ್ ಹೇಳ್ತೀನಿ ಅಂದಾಗ ಶ್ರೇಷ್ಠ ಹೇಳ್ತಾಳೆ, ನನಗೂ ಫ್ಯಾಮಿಲಿ ಬಗ್ಗೆ ಹೇಳೋಕ್ಕೆ ಇಷ್ಟ ಇರಲಿಲ್ಲ, ಹೇಳಿದ್ದೀನಿ ತಾನೇ, ಆದರೆ ಈಗ ನೀವು ಹೇಳಲೇಬೇಕು ಅಂದಾಗ ಈ ಕಡೆ ಕುಸುಮ ಅವರು ಕೇಳ್ತಾರೆ ಏನು ಬಂದಿದೆ ಅಂತ ಹೇಳಿ. ನಿಮ್ಗೆ ಹೇಳೋಕ್ಕೆ ಇಷ್ಟ ಇಲ್ಲ ಅಂದರೆ ಬಿಡಿ, ಬೇಡ, ಪರವಾಗಿಲ್ಲ, ಬಲವಂತ ಇಲ್ಲ ಅಂತ ತಕ್ಷಣ ಈ ಕಡೆ ಹೇಳ್ತಾನೆ, ನಾನು ಪ್ರೀತಿಸಿದ್ದೆ, ಆದರೆ ಅದು ಪ್ರೀತಿ ದೂರ ಆಯಿತು ಅನ್ನೋ ಮಾತನ್ನೆಲ್ಲ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಮುಂದೆ ತಿಳಿದುಕೊಳ್ಳೋಣ. ದೂರ ಆಗಿದ್ದು ಎಲ್ಲ ಒಂಥರ ಕಾದಂಬರಿ ಕತೆ ಥರ ಹೇಳ್ತಾನೆ. ಆಗ ಕಿಶನ್ ಹೇಳ್ತಾನೆ, ನೋಡಿ ಅವರೆಷ್ಟು ನಗ್ತಾ ಇದ್ದಾರೆ, ಒಳಗಡೆ ಅಷ್ಟು ನೋವಿಟ್ಕೊಂಡು ನಗ್ತಾ ಇದ್ದಾನೆ ನಮ್ಮಣ್ಣ ಅಂತ ಹೇಳಿ ಹೇಳಿದಾಗ ಈ ಕಡೆ ಭಾಗ್ಯನಿಗೆ ತುಂಬ ಬೇಜಾರಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಭಾಗ್ಯ ಹೋಗಿ ಅವನ ಹತ್ರ ಮಾತಾಡ್ತಾಳೆ, ಏನೇನು ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸ್ದಾಗಿ ನೋಡ್ತಾ ಇರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ I bell button ಒತ್ತಿ. ಹೊಸ್ದಾಗಿ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.